Hi everyone, welcome back to ನಮ್ಮ ಯೂಟ್ಯೂಬ್ ಚಾನಲ್. ನಾನಿವತ್ತಿನ ಒಂದು ವಿಡಿಯೋದಲ್ಲಿ ಶಂಖಪುಷ್ಪ ಹೂವಿನ ಬೆನಿಫಿಟ್ಸ್ ಬಗ್ಗೆ ಹೇಳ್ತೀನಿ. ಹಾಗೆ ಇದನ್ನು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಡೀಟೇಲ್ಸಾಗಿ ಇನ್ನೊಂದು ವಿಡಿಯೋನ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಒಂದು ಸಿಂಪಲ್ಲಾಗಿ ಹೇರ್ ಹಾಗೆ ಸ್ಕಿನ್ ಮತ್ತು ಏನಪ್ಪ ಅಂತಂದರೆ ಬ್ರೈನ್ಗೆ ತುಂಬ ಅಂದರೆ ಬೆಸ್ಟ್ ಆಗಿರೋವಂಥ ಒಂದು ಶಂಖಪುಷ್ಪ. ಈ ಶಂಖಪುಷ್ಪ ಇಂದ ಇಷ್ಟು ಬೆನಿಫಿಟ್ಸ್ ಸಿಗೋದಾದರೆ ಇದನ್ನು ಜ್ಯೂಸ್ ಹೇಗೆ ಮಾಡ್ಕೊಂಡು ಕುಡಿಯೋದು ಅಂತ ಹೇಳ್ಬಿಟ್ಟು ನಾನಿವತ್ತೊಂದು ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ಯಾರ್ಯಾರು ಕುಡಿಬೋದು, ಹಾಗೆ ಯಾವ ಥರ ಇನ್ನೂ ವೆರೈಟೀಸ್ ಏನೇನು ಮಾಡ್ಬೋದು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ. ಇವಾಗ ಸಿಂಪಲ್ ಒಂದು ಜ್ಯೂಸನ್ನ ಹೇಗೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಒಂದು ಗ್ಲಾಸ್ ನೀರು ಹಾಕಬೇಕು, ಅದನ್ನು ಬಿಸಿಗಿಡಬೇಕು. ಬಿಸಿಗಿಟ್ಬಿಟ್ಟು ಅದರಲ್ಲಿ ಫ್ಲವರ್ನ ಹಾಕಿ ಬಾಯ್ಲ್ ಮಾಡಬೇಕು. ಸೊ ನಿಮಗೆ ಇದು ಕಷ್ಟ ಆಗ್ತದೆ ಅಂದರೆ ಜಸ್ಟು ಒಂದು ಹಾಟ್ ವಾಟ್ರನ್ನ ಒಂದು ಗ್ಲಾಸಿಗೆ ಹಾಕ್ಬಿಟ್ಟು ಅದರಲ್ಲಿ ಪೂರ್ತಿಯಾಗಿ ಇದನ್ನು ಡಿಪ್ ಮಾಡಿದ್ರೆ ಸಾಕಾಗುತ್ತೆ. ಅದು ಫುಲ್ ಈ ಥರ ಬ್ಲೂ ಕಲರ್ಗೆ ಟರ್ನ್ ಆಗುತ್ತೆ. ನೋಡಿ, ಇದು ಎಷ್ಟು ಚೆನ್ನಾಗಿದೆ ಕಲರ್ ಅಂತ ಹೇಳ್ಬಿಟ್ಟು. ಈ ಕಲರು ಒಂದು ನಿಂಬೆಹಣ್ಣು, ಹಾಫ್ ನಿಂಬೆಹಣ್ಣು ಇದಕ್ಕೆ ಡ್ರಾಪ್ಸ್ನ ಹಾಕಿದ ತಕ್ಷಣ ಈ ಕಲರು ಸ್ಕೈ ಬ್ಲೂ ಕಲರ್ ಇರೋದು ಸ್ವಲ್ಪ ನೇರಳೆ ವೈಲೆಟ್ ಕಲರ್ಗೆ ಟರ್ನ್ ಆಗುತ್ತೆ. ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದನ್ನು ಟೀ ಥರ ಈ ಥರ ಮಕ್ಕಳು ಎಲ್ಲರೂ ಸಹ ಕುಡಿಬೋದು. ಇದನ್ನು ಕುಡಿಯೋದ್ರಿಂದ ಬೆಸ್ಟ್ ಬೆನಿಫಿಟ್ಸ್ ಅಂತ ಬ್ರೈನ್ಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಇದಕ್ಕೆ ಏನೆಲ್ಲ ಹೇರ್ಸ್ಗೆ, ಸ್ಕಿನ್ಗೆ ಯಾವ ಥರ ಯೂಸ್ ಮಾಡ್ಬೋದು ಇನ್ನೂ ಬೇರೆ ಬೇರೆ ಥರ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಹಾಗೆ keep watching. Thank you so much.